ಪರೀಕ್ಷೆ 9ನೇ ತರಗತಿಯ ಗಣಿತ ವಿಷಯದಲ್ಲಿ ಇವತ್ತು ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನೋಡೋಣ. ಎಷ್ಟು ಕ್ವಶನ್ಸ್ ನಿಮ್ಮ ಸಿಲೆಬಸ್ಸಲ್ಲಿದ್ದಾವೆ ಅವುಗಳನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಇದೇ ಥರದ ಕ್ವಶನ್ ಪೇಪರ್ಗಳು ನಿಮ್ಮ ಪರೀಕ್ಷೆಗಳಲ್ಲಿ ಕ್ವಶನ್ಸ್ ಆಗಿ ಬರ್ತವೆ. ಎಸ್, ಫಸ್ಟ್ ಮೇನ್ಸ್ದಲ್ಲಿ ಇರ್ತಕ್ಕವೆ 8 ಬಹು ಆಯ್ಕೆಗಳ ಪ್ರಶ್ನೆಗಳು ಬರ್ತವೆ. ಸೊ ಸರಿಯಾದ ಉತ್ತರವನ್ನು ಕ್ರಮಾಕ್ಷರದೊಂದಿಗೆ ಆರಿಸಿ ಬರಿಬೇಕು. ಮೊದಲ ಪ್ರಶ್ನೆ, ಒಂದು ಭಾಗಲಬ್ಧ ಸಂಖ್ಯೆಯನ್ನು ಬರೆಯುವ ಸಾಮಾನ್ಯ ರೂಪ ಯಾವುದು? A P by Q, B P plus Q, C P minus Q, D P into Q. ಎರಡನೇ ಪ್ರಶ್ನೆ, 49 ಘಾತ 1/2 ಅನ್ನು ಸಾಮಾನ್ಯ ರೂಪದಲ್ಲಿ ಬರೆದಾಗ ಎ 5, ಬಿ 6, ಸಿ 7, ಡಿ 8. ಪ್ರಶ್ನೆ 3, 70 ಡಿಗ್ರಿಯ ಪೂರಕ ಕೋನ ಎಷ್ಟು? A 30 degree, B 45 degree, C 110 degree, D 20 degree. ಪ್ರಶ್ನೆ 4, P of x is equal to 4 x raise to 5 plus 5 x raise to 3 plus 7 ಈ ಬಹುಪದೋಕ್ತಿಯಲ್ಲಿ ಮಹತ್ತಮ ಘಾತ ಯಾವುದು? ಎ 5, ಬಿ 3, ಸಿ 4, ಡಿ 2. ಐದನೇ ಪ್ರಶ್ನೆ, ಒಂದು ಸಮಬಾಹು ತ್ರಿಭುಜದ ಕೋನಗಳ ಅಳತೆಯು? A 30 degree, B 45 degree, C 60 degree, D 20 degree. ಆರನೇ ಪ್ರಶ್ನೆ, ಸಮಾಂತರ ಚತುರ್ಭುಜದಲ್ಲಿ ಪಾರ್ಶ್ವಕೋನಗಳ ಮೊತ್ತ ಎಷ್ಟು? A 90 degree, B 150 degree, C 100 degree, D 180 degree. ಏಳನೇ ಪ್ರಶ್ನೆ, P of x is equal to 4 x raise to 5 plus 8, P of ಓನ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಎಸ್, ಅದರಲ್ಲಿ ಎ 5, ಬಿ 6, ಸಿ 7, ಡಿ 8. ಎಂಟನೇ ಪ್ರಶ್ನೆ, ರೇಖಾಗಣಿತದ ಪಿತಾಮಹ ಯಾರು? A Bhaskaracharya, B Thales, C Euclid, D Aryabhata. ಇನ್ನು ಮುಂದಿನ 8 ಪ್ರಶ್ನೆಗಳನ್ನು ಒಂದು ಅಂಕದ ಪ್ರಶ್ನೆಗಳಿರ್ತವೆ. ಒಂಬತ್ತನೇ ಪ್ರಶ್ನೆ, ಒಂದು ಬಹುಭುಜಾಕೃತಿಯಲ್ಲಿ ಒಳಕೋನಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ ಯಾವುದು? 10ನೇ ಪ್ರಶ್ನೆ, ಲಂಬಕೋನ ತ್ರಿಭುಜದಲ್ಲಿ ಅತ್ಯಂತ ದೊಡ್ಡ ಬಾಹುವಿನ ಹೆಸರು ಏನು? 11ನೇ ಪ್ರಶ್ನೆ, ಕೋಬಾಕೋ ಸಿದ್ಧಾಂತವನ್ನು ನಿರೂಪಿಸಿರಿ. 12ನೇ ಪ್ರಶ್ನೆ, ಘನ ಬಹುಪದೋಕ್ತಿಗೆ ಒಂದು ಉದಾಹರಣೆಯನ್ನು ಕೊಡಿ. 13, ಪಕ್ಕದ ಚಿತ್ರವನ್ನು ನೋಡಿ ಆಧಾರ ಪ್ರತಿಜ್ಞೆಯನ್ನು ಬರಿಬೇಕಾಗಿತ್ತು ಈ ಚಿತ್ರದ ಮೇಲೆ. ಪಕ್ಕದ ಚಿತ್ರದಲ್ಲಿ ಒಂದು ಜೊತೆ ಶೃಂಗಾಭಿಮುಖ ಕೋನಗಳನ್ನು ಬರೆಯಿರಿ ಅಂತ ಈ ಚಿತ್ರ ಇದೆ. 15ನೇ ಪ್ರಶ್ನೆ, ಒಂದು ಪತಂಗ ಎಲ್ಲ ಒಳಕೋನಗಳ ಮೊತ್ತ ಎಷ್ಟು? 16ನೇ ಪ್ರಶ್ನೆ, 1 ಭಾಗಿಸು 7 is equal to 0.142857 ಆದರೆ 2 ಭಾಗಿಸು 7ನ್ನು ಕಂಡುಹಿಡಿಯಿರಿ. ಇನ್ನು 2 ಮಾರ್ಕ್ಸ್ ಕ್ವಶನ್ದಲ್ಲಿ 8 ಪ್ರಶ್ನೆಗಳು ಬರ್ತವೆ, 16 ಅಂಕಗಳಿರ್ತವೆ. 17ನೆಯ ಪ್ರಶ್ನೆ, 0.6 ಅನ್ನು ಪಿ ಆಫ್ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ರಿ. 18ನೇ ಪ್ರಶ್ನೆ, ಯೂಕ್ಲಿಡ್ನ ಯಾವುದಾದರೂ ಎರಡು ಸ್ವಯಂ ಸಿದ್ಧಗಳನ್ನು ಬರೀರಿ. 19, ಚಿತ್ರದಲ್ಲಿ ಕೋನ PQR is equal to ಕೋನ PRQ ಆದರೆ ಕೋನ PRS is equal to ಕೋನ PRT ಅಂತ ಸಾಧಿಸ್ರಿ ಈ ಚಿತ್ರ. 20, ಕೋನದ ಆರಂಭಿಕ ಬಿಂದುವಿನಲ್ಲಿ 75 ಡಿಗ್ರಿ ಕೋನವನ್ನು ರಚಿಸ್ರಿ ಕೋನ ಮಾಪಕದ ಸಹಾಯವಿಲ್ಲದೆ.
21, ಒಂದು ಚತುರ್ಭುಜದ ಕೋನಗಳು 3:5:9:13ರಲ್ಲಿ ಇದ್ದರೆ ಕೋನಗಳನ್ನು ಕಂಡುಹಿಡಿರಿ. 22ನೇ ಪ್ರಶ್ನೆ, x² + 9x + 20ಯನ್ನು ಅಪವರ್ತಿಸಿರಿ. 23, ಆಯತ ಮತ್ತು ಸಮಾಂತರ ಚತುರ್ಭುಜಗಳ ಗುಣಲಕ್ಷಣಗಳ ಸಾಮ್ಯತೆ ಮತ್ತು ವ್ಯತ್ಯಾಸಗಳನ್ನು ಬರೀರಿ. 24ನೇ ಪ್ರಶ್ನೆ, ಚತುರ್ಭುಜ ABCDಯಲ್ಲಿ AC = AD, ABಯು ಕೋನ ಎಯನ್ನು ಅರ್ಧಿಸ್ತದೆ, ತ್ರಿಭುಜ ACB ಸಮಾಂತರ ತ್ರಿಭುಜ ADB ಅಂತ ಸಾಧಿಸ್ರಿ. ಇನ್ನು 3 ಅಂಕದ ಪ್ರಶ್ನೆಗಳು 9 ಬರ್ತವೆ, 27 ಅಂಕ. ನೋಡಿ, ರೂಟ್ 5 ಸಂಖ್ಯಾ ರೇಖೆ ಮೇಲೆ ಗುರುತಿಸ್ರಿ. 26, ಯೂಕ್ಲಿಡ್ನ ಯಾವುದಾದರೂ ಎರಡು ಆಧಾರ ಪ್ರತಿಜ್ಞೆಗಳನ್ನು ಚಿತ್ರ ಸಹಿತ ವಿವರಿಸ್ರಿ. 27, ಒಂದು ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ ಅಂತ ಸಾಧಿಸ್ರಿ. 28ರಲ್ಲಿ 2 ಪ್ರಶ್ನೆ ಇದ್ದಾವೆ. ಎದಲ್ಲಿ 103ರ ಘಾತ 3ರ ಬೆಲೆ ಕಂಡುಹಿಡಿರಿ. 2x + 3y, 4x + 5y ಅನ್ನು ಸಂಕ್ಷೇಪಿಸಿರಿ. 29, ಎಸ್ AD ಮತ್ತು BCಗಳು AB ರೇಖಾಖಂಡಕ್ಕೆ ಎಳೆದ ಸಮಲಂಬಗಳಾಗಿವೆ. CDಯು ABಯನ್ನು ಅರ್ಧಿಸ್ತದೆ ಅಂತ ಸಾಧಿಸ್ರಿ. ಸೊ ಇದು ಇದೆ. ಇನ್ನು BC = 7 centimetre, ಕೋನ B 75 degree, AB + AC = 13 centimetre ಇರೋ ತ್ರಿಭುಜವನ್ನು ರಚಿಸ್ರಿ. 31, ಒಂದು ಸಮಾಂತರ ಚತುರ್ಭುಜದ ಒಳಕೋನ 70 ಡಿಗ್ರಿ ಆದರೆ ಉಳಿದ ಕೋನಗಳ ಅಳತೆಗಳನ್ನು ಕಂಡುಹಿಡಿಯಿರಿ. 32ನೇ ಪ್ರಶ್ನೆ, ABC ಒಂದು ಸಮದ್ವಿಬಾಹು ತ್ರಿಭುಜ. ಸಮಬಾಹುಗಳಾದ AC ಮತ್ತು ABಗಳಿಗೆ ಕ್ರಮವಾಗಿ BE ಮತ್ತು CF ಎತ್ತರಗಳನ್ನು ಎಳೆದಿದ್ದಾರೆ. ಈ ಎತ್ತರಗಳು ಸಮ ಅಂತ ಸಾಧಿಸ್ರಿ ಅಂತ ಇದೇ ಚಿತ್ರ ನೋಡ್ಕೊಡ್ರಿ. ಇನ್ನು P of x = x³ + 3x² + 3x + 1 x + 1ರಿಂದ ಭಾಗಿಸಿದಾಗ ಬರೋ ಶೇಷವನ್ನು ಶೇಷ ಪ್ರಮೇಯದ ಸಹಾಯದಿಂದ ಕಂಡುಹಿಡಿರಿ ಅಂತ ಕೇಳಿದ್ದಾರೆ. ಮುಂದೆ 4 ಅಂಕದ 4 ಪ್ರಶ್ನೆಗಳಿರ್ತವೆ. ಒಟ್ಟಾರೆ 16 ಅಂಕಗಳನ್ನು ಈ ವಿಭಾಗದಲ್ಲಿ ನೀವು ಗಳಿಸ್ತೀರಿ. 34ರಲ್ಲಿ 2 ಪ್ರಶ್ನೆ ಇದೆ. ಅದಲ್ಲಿ 3 ಮತ್ತು 4ರ ನಡುವಿನ 5 ಭಾಗಲಬ್ಧ ಸಂಖ್ಯೆಗಳನ್ನು ಬರೀರಿ. 1 ಭಾಗಿಸು √5 ಪ್ಲಸ್ √3 ಸಂಕ್ಷೇಪಿಸ್ರಿ. 35, P of x = 3x4 + 4x³ - 3x - 1 x - 1ರಿಂದ ಭಾಗಿಸಿದಾಗ ಬರೋ ಭಾಗಲಬ್ಧವನ್ನು ಕಂಡುಹಿಡಿರಿ. 36, ABC ಒಂದು ಲಂಬಕೋನ ತ್ರಿಭುಜ, ಕೋನ ಬಿ 90 ಡಿಗ್ರಿ ಮತ್ತು AB = AC ಆದರೆ ಕೋನ ಬಿ ಮತ್ತು ಕೋನ ಸಿಗಳನ್ನು ಕಂಡುಹಿಡಿರಿ. ಆದಲ್ಲಿ ಪಕ್ಕದ ಚಿತ್ರದ ಬಗ್ಗೆ ವಿವರಿಸಿರಿ ಅಂತ ಚಿತ್ರ ಕೊಟ್ಟಿದ್ದಾರೆ, ಅದನ್ನು ಸಹಿತ ನೋಡ್ಕೊಡ್ರಿ. 37, ಘನಫಲ 12ky² + 8ky - 20kವನ್ನು ಹೊಂದಿರತಕ್ಕಂಥ ಆಯತಘನದ ಉದ್ದ, ಅಗಲ ಮತ್ತು ಎತ್ತರಗಳನ್ನು ಕಂಡುಹಿಡಿರಿ. ಲಾಸ್ಟ್ ಇದೆ, ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮ ಅಂತ ಸಾಧಿಸ್ರಿ ಅಂತ 5 ಮಾರ್ಕ್ಸಿಗೆ ಕ್ವಶನ್ಗಳನ್ನು ಕೊಟ್ಟಿದ್ದಾರೆ.
ಇಷ್ಟನ್ನು ನಾನು ಏನು ಮಾಡಿದ್ದೀನಿ, ಒಂದು ಲಾಸ್ಟ್ ಇಯರಲ್ಲಿರ್ತಕ್ಕಂಥ ಒಂದು ಕ್ವಶನ್ ಪೇಪರಲ್ಲಿ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಸೊ ಚೆನ್ನಾಗಿ ಇವುಗಳನ್ನು ಬಿಡಿಸಿದ್ದೆ ಆದರೆ ಇದೇ ಮಾದರಿಯಲ್ಲಿ ಪ್ರಶ್ನೆಗಳು ನಿಮ್ಮ ಪರೀಕ್ಷೆಯಲ್ಲಿ ಬರ್ತವೆ ಅಂತ ಹೇಳ್ತಾ, ಮುಗಿದ ಎಲ್ಲ ವಿಷಯಗಳಲ್ಲಿ ಕೂಡ ನಿಮಗೆ SA 1 ಪ್ರಶ್ನೆ ಪತ್ರಿಕೆಗಳನ್ನು ಕೊಡ್ತೀವಿ. ಸೊ ಸಮಯ ಸಿಕ್ಕಿದರೆ ಖಂಡಿತವಾಗಿ ಇದರ ಉತ್ತರಗಳನ್ನು ಸಹಿತ ಕೊಡಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ. ಎಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬಾರ್ದು. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಆಗಿರ್ಬೋದು ಮತ್ತು ಟೆಲಿಗ್ರಾಮ್ ಗ್ರೂಪ್ನ ಲಿಂಕ್ಗಳನ್ನು ಕೊಟ್ಟಿದ್ದೀನಿ. ಸೊ ದಯಮಾಡಿ ನೀವು ಅದರಲ್ಲಿ ಬಂದು ಜಾಯ್ನ್ ಆಗೋದನ್ನು ಮಾತ್ರ ಮರೆಯದಿರಿ. ಯಾಕಂದರೆ ನಾವು ಹಾಕ್ತಕ್ಕಂಥ ಪ್ರತಿಯೊಂದು ವಿಡಿಯೋವನ್ನು ನೀವು ಫಸ್ಟಾಗಿ ಅಲ್ಲಿ ನೋಡ್ತೀರಿ, ಅಷ್ಟೇ ಅಲ್ಲದೆ ಅವುಗಳ ಬೆನಿಫಿಟನ್ನು ತಾವುಗಳು ಪಡಿತೀರಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಸೊ ಇಲ್ಲಿಯವರೆಗೆ ತಾವೆಲ್ಲರೂ ಕೂಡ ವಿಡಿಯೋವನ್ನು ವೀಕ್ಷಿಸಿದ್ದೀರಿ, ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ, ಸೊ ಎಸ್ ಮತ್ತೆ ಸಿಗುವ ಹೊಸ ವಿಡಿಯೋದಲ್ಲಿ. Until take care, bye.